ಮನಸ್ಸು ಮತ್ತು ಧ್ಯಾನ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಯಾರ್ಯಾರು ವಚನಗಳನ್ನು, ಕವಿತೆಗಳನ್ನು ಬರೆದಿದ್ದಾರೆ, ಇದುವರೆಗೆ ಯಾರ್ಯಾರು ತಪಸ್ಸು ಧ್ಯಾನ ಮಾಡಿದ್ದಾರೆ, ಎಲ್ಲ ಮಹಾತ್ಮರು ಕೂಡ, ಎಲ್ಲ ಶಿವಶರಣರು ಕೂಡ ಮನಸ್ಸು ನನ್ನ ಮಾತು ಕೇಳಲ್ಲ, ಮನಸ್ಸು ಹರಿದಾಡ್ತದೆ, ಹೀಗೆ ಈ ಮನಸ್ಸಿನ ವಿಚಾರವಾಗಿ ಒಂದು ರೀತಿಯಲ್ಲಿ ಆಪಾದನೆಯನ್ನು, ಆರೋಪವನ್ನು ಮಾಡಿರೋದನ್ನು ನಾವು ಕೇಳ್ತೇವೆ. ಮನಸ್ಸು ನನ್ನ ಮಾತು ಕೇಳಲ್ಲ, ಧ್ಯಾನ ಮಾಡಬೇಕು ಅಂತ ನಾವು ಕೂತ್ಕೊಂಡ್ರೆ ಮನಸ್ಸು ನಮ್ಮನ್ನು ಧ್ಯಾನ ಮಾಡೋಕ್ಕೆ ಬಿಡಲ್ಲ. ಯಾಕೆ? ಸಾಮಾನ್ಯವಾಗಿ ಮನಸ್ಸು ಏನು ಮಾಡ್ತದೆ? ನೆನಪುಗಳು ಬರ್ತದೆ, ಕಳೆದ ಬದುಕಿನ ನೆನಪುಗಳು ಬರ್ತದೆ, ಹಿಂದಿನ ಜೀವನ ಬರ್ತದೆ, ಇಡೀ ದಿನ ಹೆಂಗೆ ಕಳೆದೆ ಅದು ಕಣ್ಮುಂದೆ ಬರ್ತದೆ, ಅದರ ಹಿಂದಿನ ದಿನಗಳು ನೆನಪಿಗೆ ಬರ್ತಾವೆ. ಅದು ಇವತ್ತೊಂದಿರ್ಬೋದು, ಹೋದ ವರ್ಷದ್ದಿರ್ಬೋದು, ಹೋದ ತಿಂಗಳದಿರ್ಬೋದು, ಇಡೀ ನಮ್ಮ ಬದುಕು ಮತ್ತೆ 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 ಧ್ಯಾನಕ್ಕೆ ಕುಂತ್ಕೊಂಡಾಗ ನೆನಪಿಗೆ ನೆನಪಿಗೆ ಬರ್ತಾನೆ ಹೋಗ್ತದೆ. ಈಗ ಬೇರೆ ಬೇರೆ ಕೆಲಸದಲ್ಲಿ ತೊಡಕೊಂಡಿರ್ತೀವಿ, ಆವಾಗ ನೆನಪು ಬರೋದಿಲ್ಲ. ತಣ್ಣಗೆ ಕುಳಿತು ಧ್ಯಾನ ಮಾಡಬೇಕು ಅಂತ ಕುಂತ್ರೆ ಬ್ಯಾಡಿದ್ದೆಲ್ಲ ನೆನಪು ಬರ್ತದೆ. ಇದು ಸಹಜ. ಈಗ ನಾವು ಬೇರೆ ಬೇರೆ ಕಾಯಕದಲ್ಲಿ ತೊಡ್ಕೊಂಡಿರ್ತೇವೆ, ಅವಾಗ ಯಾಕೆ ನಮಗೆ ನೆನಪು ಬರಲ್ಲ? ಕಾಯಕದಲ್ಲಿ ನಾವು ತನ್ಮಯರಾಗಿರ್ತೇವೆ. ಮನಸ್ಸು ನೆನಪು ಮಾಡೋಕ್ಕೆ ಬಿಡದ ಹಾಗೆ ಮನಸ್ಸನ್ನು ನಾವು ತೊಡಗಿಸ್ಕೊಂಡಿರ್ತೇವೆ. ಮನಸ್ಸನ್ನು ತೊಡಗಿಸ್ಕೊಂಡಾಗ ಮಾತ್ರ ನಾವು ಕಾಯಕ ಉದ್ಯೋಗ ಮಾಡೋಕ್ಕೆ ಬರ್ತದೆ. ಮನಸ್ಸನ್ನು ತೊಡಗಿಸ್ಕೊಳ್ಳದೆ ಹೋದ್ರೆ ಕಾಯಕ ಉದ್ಯೋಗ ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ನಾವು ಉದ್ಯೋಗ ಮಾಡುವಾಗ, ಕಾಯಕ ಮಾಡಿದಾಗ, ಎಚ್ಚರವಾದ ಜೀವನದಲ್ಲಿರುವಾಗ ಯಾಕೆ ಬೇರೆ ಏನು ನೆನಪಿಗೆ ಬರಲ್ಲ, ಧ್ಯಾನಕ್ಕೆ ಕೂತ್ಕೊಂಡಾಗ ಅಷ್ಟೇ ಯಾಕೆ ನೆನಪು ಬರ್ತದ ಅಂತೇಳಿದರೆ, ಆವಾಗ ನಾವು ನಮ್ಮ ನಮ್ಮ ಉದ್ಯೋಗದೊಳಗೆ ತನ್ಮಯರಾಗಿರ್ತೇವೆ. ಆದದ್ದರಿಂದ ನೆನಪು ಬರಲ್ಲ. ನಮಗೆ ಎಲ್ಲ ಕೆಲಸಗಳು ಹೆಚ್ಚಾಗಿರ್ತದೆ. ಉದಾಹರಣೆಗೆ ಸುಮ್ಮನೆ ಒಂದು ಪುಟ್ಟ ಉದಾಹರಣೆ, ಕನ್ನಡಿ ಮುಂದೆ ತಲೆ ಬಾಚ್ಕೋತಾ ಇರ್ತಾರೆ ಅಂತ ಇಟ್ಕೊಳ್ಳೋಣ, ಬಸ್ಲು ಮನೇಲಿ ಸ್ನಾನ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ, ನೀರು ತಗೊಳ್ಳೋ ಕಡೆಕ, ಮೈ ಮೇಲೆ ಸುರ್ಕೊಳ್ಳೋ ಕಡೆಕ, ಅಲ್ಲುಜ್ಜೋ ಕಡೆಗೆ, ಹೀಗೆ ಮನಸ್ಸು ಅದ್ರಾಗ ನಿಮಗ್ನ ಆಗ್ತತ, ಬೇರೆ ನೆನಪು ಬರೋಕ್ಕೆ ಸಮಯ ಎಲ್ಲಿ? ಅಂದ್ರೇನು, ನಮಗೆ ಬಿಡುವಿಲ್ಲದ ಕಾಯಕವನ್ನು ನಮ್ಮ ಮನಸ್ಸು ಕೊಟ್ಟುಬಿಡ್ತೀವಿ. ಆಗ ಮನಸ್ಸು ಮುಂದೇನು ಮುಂದೇನು ಅಂತ ಕಾಯಕದಲ್ಲಿ ತೊಡ್ಕೋತದೆ. ಹಂಗೆ ಅಡುಗೆ ಮಾಡುವಾಗಲೂ ಅಷ್ಟೇ, ಅಡುಗೆ ಒಳಗೆ ತೊಡ್ಕೋತೇವೆ. ಮನೆ ಕಸ ಗುಡಿಸ್ಬೇಕಾದ್ರೂ ಅಷ್ಟೇ. ಹಂಗೆ ಯಾವುದೇ ಉದ್ಯೋಗ ಮಾಡಬೇಕಾದ್ರೆ, ಪುಸ್ತಕ ಬರಿಬೇಕಾದ್ರೆ, ಓದಬೇಕಾದ್ರೆ, ಪಾಠ ಮಾಡಬೇಕಾದ್ರೆ, ಪ್ರವಚನ ಮಾಡಬೇಕಾದ್ರೆ, ಯೋಗ ಕಲಿಸ್ಬೇಕಾದ್ರೆ, ಅವರವರು ಅವರ ಉದ್ಯೋಗದೊಳಗೆ ತೊಡಕೊಂಡಿರುವಾಗ ಆಯಾ ಉದ್ಯೋಗದೊಳಗೆ ತನ್ಮಯರಾಗಿ ಬಿಡ್ತಾರೆ. ಆಗ ಮನಸ್ಸಿಗೆ ಬಿಡುವು ಕೊಡಲ್ಲ. ಮನಸ್ಸಿಗೆ ಬಿಡುವು ಕೊಡದ ಹಾಗೆ ಕಾಯಕದಲ್ಲಿ ತನ್ಮಯರಾದ ಕಾರಣ ನಾವು ಬೇರೊಂದು ಉದ್ಯೋಗದೊಳಗೆ, ಬೇರೊಂದು ಕಾಯಕದೊಳಗೆ ನಾವು ತನ್ಮಯರಾದಾಗ ಮನಸ್ಸು ಬೇರೆ ಕಡೆಗೆ ಹೋಗುವುದಿಲ್ಲ. ಧ್ಯಾನಕ್ಕೆ ಕುಳಿತ ಕಾಲಕ್ಕೆ ಇಡೀ ಶರೀರ ಮೌನ ಆಗ್ತದ, ನಿಶ್ಶಬ್ದ ಆಗ್ತದ, ಎಲ್ಲಕ್ಕೆ ವಿರಾಮ ಕೊಟ್ಟು ಬಿಟ್ಟಿರ್ತೇವೆ. ಆಗ ಎಲ್ಲಕ್ಕೆ ವಿರಾಮ ಕೊಟ್ಟಾಗ ಮನಸ್ಸಿಗೂ ವಿರಾಮ ಸಿಗ್ತದೆ. ಮನಸ್ಸು ಇಡೀ ನಮ್ಮ ಎಲ್ಲ ಶರೀರದ ಕಾಯಕವನ್ನು ನಿರ್ವಹಣೆ ಮಾಡ್ತದೆ ಅಲ್ವಾ? ಮನಸ್ಸು ಮಾತಾಡ್ತಿರ್ತದ, ಕಣ್ಣು ನೋಡ್ತಿರ್ತದ, ಅಲ್ಲಿ ಅಡುಗೆ ಮಾಡ್ತಿರ್ತದ. ಹೀಗೆ ಕಸ ಗುಡಿಸ್ಬೇಕಾದ್ರೆ ಕಸ ಗುಡಿಸ್ತಾ ಇರ್ತಾರೆ, ಮಾತಾಡ್ತಿರ್ತಾರೆ, ಕೈ ಕೆಲಸ ಮಾಡ್ತಿರ್ತದ, ಕಣ್ಣು ನೋಡ್ತಿರ್ತದ. ಹಿಂಗೆ ಯಾವುದೇ ಕಾಯಕ ಮಾಡಬೇಕಾದ್ರೆ ಎಲ್ಲದರಲ್ಲಿ ಮನಸ್ಸಲ್ಲೇ ನಿಮಗ್ನರಾಗಿ ಬಿಡ್ತದೆ. ಎಲ್ಲ ಕಡೆಗೆ ಮನಸ್ಸು ಜವಾಬ್ದಾರಿ ಹೆಚ್ಚಾಗಿರ್ತದೆ. ನಾವು ಕಾಯಕ ಮಾಡುವಾಗ ನಮ್ಮ ಮನಸ್ಸಿಗೆ ಜವಾಬ್ದಾರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ನಮ್ಮ ಮನಸ್ಸಿಗೆ ಜವಾಬ್ದಾರಿ ಹೆಚ್ಚಾಗಿ ಬಿಟ್ಟಿರ್ತದೆ. ಅದೇ ಮೌನವಾದಾಗ ಮನಸ್ಸು ನಿರಾಳ, ಅದಕ್ಕೆ ಜವಾಬ್ದಾರಿ ಕಡಿಮೆ. ಈ ಜವಾಬ್ದಾರಿನೇ ಇರೋದಿಲ್ಲ, ನಿರಾಳ ಆಗ್ಬಿಡ್ತದಲ್ಲ. ಯಾವಾಗ ನಿರಾಳ ಆಗ್ತತ, ಇದುವರೆಗೆ ಕಾಯಕ ಮಾಡಿದ್ದೆ ಸಾಕಾಯ್ತಪ್ಪ, ಅದಕ್ಕೆ ನಾ ಸ್ವಲ್ಪ ತಿರ್ಗಾಡ್ಕೊಂಬತ್ತೀನಿ ಅಂತ ಮನಸ್ಸು ತಿರ್ಗಾಡಕ್ಕೆ ಶುರು ಮಾಡ್ತದೆ. ಅಂದ್ರೇನು, ಹೀಗೆ ಮನಸ್ಸು ವಿರಾಮ ಸಿಕ್ಕಂಥ ಕಾಲಕ್ಕೆ, ಬಿಡುವು ಸಿಕ್ಕಂಥ ಕಾಲಕ್ಕೆ ಅದಕ್ಕೆ ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ಸಂಗತಿಗಳು ನೆನಪಿಗೆ ಬರ್ತವೆ.
ಧ್ಯಾನದ ಕಾಲಕ್ಕೆ ಮನಸ್ಸು ಯಾಕೆ ಬೇರೆ ಕಡೆ ಹೋಗ್ತದ ಅಂತೇಳಿ ಗೊತ್ತಾಯ್ತಲ್ಲ. ಧ್ಯಾನದ ಕಾಲಕ್ಕೆ ಮನಸ್ಸು ಬೇರೆ ಕಡೆ ಹೋಗಲು ಕಾರಣವೇನು ಅಂದರೆ, ಉಳಿದ ಎಲ್ಲ ಕಾರ್ಯಗಳಿಗೆ ವಿರಾಮವಾಗುವುದರಿಂದ ಮನಸ್ಸಿಗೆ ಬಿಡುವಾಗ್ತದೆ. ಮನಸ್ಸಿಗೆ ಬಿಡುವಾದದ್ರಿಂದ ಮನಸ್ಸು ನಿರಾಳ ಆಗ್ತದೆ. ಆಗ ಧ್ಯಾನ ಮಾಡೋದು ಅಷ್ಟೇ ಅಲ್ವಾ, ಏನು ಮನಸ್ಸಿನಾಗ ಧ್ಯಾನ ಮಾಡೋದು, ಕಣ್ಣು ಮತ್ತು ಕಣ್ಣು ಮುಚ್ಚಿಬಿಡ್ತೇವೆ, ಹೊರಗೆ ನೋಡೋದು ಇಲ್ಲದಾಗ. ಹೀಗಾಗಿ ಮನಸ್ಸಿಗಾಗಿ ಇನ್ನಷ್ಟು ನಿರಾಳ ನೆನಪು ಮಾಡ್ಕೊಳಕ. ಹೀಗಾಗಿ ಮನಸ್ಸು ಏನಾಗ್ತದೆ, ಬರೇ ಮಂತ್ರ ಸ್ಮರಣೆ ಮಾಡೋದು, ಬರೇ ಮನಸ್ಸಿನಲ್ಲಿ ಭ್ರೂಮಧ್ಯದಲ್ಲಿ ಮನಸ್ಸನ್ನು ಇಡೋದು ಅಥವಾ ಉಸಿರಾಟದ ಕಡೆ ಕೇಂದ್ರೀಕರಿಸೋದು ಇಷ್ಟೇ ಆಗಿರ್ತದ. ಆದರೆ ಮನಸ್ಸು ಎಷ್ಟು ಕೆಲಸ ಮಾಡ್ತದ? 5 ಇಂದ್ರಿಯಗಳನ್ನು ಉಸ್ತುವಾರಿ ಮಾಡ್ತದ, 4 ಪಂಚ ಅಂತಃಕರಣಗಳನ್ನು ಉಸ್ತುವಾರಿ ಮಾಡ್ತದ. ಇಷ್ಟೆಲ್ಲದರ ಜೊತೆಗೆ ಅರಿಷಡ್ವರ್ಗಗಳು, ಸಪ್ತವ್ಯಸನಗಳು, ಅಷ್ಟಮದಗಳು, ಪಂಚವಿಷಯಗಳು. ಎಷ್ಟ್ರಿ? ಅರಿಷಡ್ವರ್ಗ 6, ಪಂಚವಿಷಯ 5, ಅಷ್ಟಮದ 8, ಸಪ್ತವ್ಯಸನ 7. 7 8 15 20 26 ಇವಾದವು. ನಂತರ ಬಹಿರಿಂದ್ರಿಯ ಅಂತರಿಂದ್ರಿಯ ಇವು 9. ಒಟ್ಟು 35 ಕಡೆ ಮನಸ್ಸು ಕೊಡ್ತಿರ್ತದೆ. ಇದು ನಾವು ಜಾಗೃತವಾಗಿ ಉದ್ಯೋಗ ಮಾಡ್ಬೇಕಾದ್ರೆ. ಅದೇ ಧ್ಯಾನ ಮಾಡಬೇಕಾದ್ರೆ ಆ 35 ಕಡೆ ಮನಸ್ಸು ಹೋಗೋದು ನಿಂತೋಗ್ತದೆ. ಆಗ ಏನಾಗ್ತದ, ಬರೀ ಇಲ್ಲಿ ಕೇಂದ್ರೀಕರಣ ಆಜ್ಞಾಚಕ್ರ ಭ್ರೂಮಧ್ಯದಲ್ಲಿ ಮತ್ತು ಸಹಸ್ರಾರದಲ್ಲಿ ಅಥವಾ ಕಣ್ಣು ಮುಚ್ಚಿ ಅದು ಒಂದು. ಹೀಗಾಗಿ ಎಲ್ಲಕ್ಕೆ ವಿರಾಮ ಆಗೋದ್ರಿಂದ ಮನಸ್ಸಿಗೆ ಈ ಕೆಲಸ ಎಷ್ಟಿರ್ತದೆ? ಒಂದು ಧ್ಯಾನ ಮಾಡೋದು, ಇನ್ನೊಂದು ಉಸಿರಿನ ಕಡೆ ಗಮನ ಕೊಡೋದು, ಮೂರನೇದು ಕಣ್ಣು ಮುಚ್ಚಿರೋದು, ನಾಲ್ಕನೇದು ಇವುಗಳನ್ನು ಉಸ್ತುವಾರಿ ಮಾಡೋದು. ಆದರೆ ಮನಸ್ಸು ಎಷ್ಟು ಕೆಲಸ ಮಾಡ್ತದೆ? 37 ಕೆಲಸಗಳನ್ನು ಅದುವರೆಗೆ ಮಾಡ್ಕೊಂಡು ಬಂದದ. 4 ಕೆಲಸ ಮಾಡ್ತೀವಿ ಅಂದಾಗ ಇನ್ನೂ 33 ಕೆಲಸಕ್ಕೆ ವಿರಾಮ ಆಯಿತು. ಅಷ್ಟೇ ಅಲ್ಲ, ಈ ಮನಸ್ಸಿದೆಯಲ್ಲ, ನಮ್ಮ ಅಂಗುಷ್ಟದಿಂದ ನೆತ್ತಿವರೆಗೆ ಇಡೀ ಶರೀರದಲ್ಲಿ ಏನಾದರೂ ಎಲ್ಲವನ್ನು ಗಮನಿಸದ. ಅಲ್ಲಿ ಒಂದು ಇರುವೆ ಕಚ್ಚಿದರೆ, ಅಥವಾ ಥಂಡಿ ಗಾಳಿ ಬೀಸಿ ಥಂಡಿ ಆದರೆ, ಅಥವಾ ಏನು ಬಿರುಗಾಳಿ ಬೀಸಿ ಕಿಟಕಿ ಬಾಗಿಲ ಡಾಬ್ ಡಾಬ್ ಬಡಿದ್ರೆ, ಹಿಂಗೆಲ್ಲವನ್ನು ಗಮನಿಸ್ತದ ಮನಸ್ಸು ಅಲ್ವಾ? ಹಿಂಗೆಲ್ಲ ಕಡೆಗೆ ಗಮನನ ಕೊಡ್ತಾನೆ ಇರ್ಬೇಕದು. ಇವೆಲ್ಲ ನಿರ್ವಹಣೆ ಮಾಡ್ಕೊಂಡು ಧ್ಯಾನದ ಕಡೆ ಬರಬೇಕು. ಹೀಗಾಗಿ ಮನಸ್ಸಿಗೆ ಯಾವಾಗಲೂ ಜವಾಬ್ದಾರಿ ಹೆಚ್ಚಿರ್ತದೆ, ಬಹಳ ಜವಾಬ್ದಾರಿ ಇರ್ತದೆ. ಆದ ಕಾರಣ ತನ್ನ ಜವಾಬ್ದಾರಿಯನ್ನು ಅದು ಚೆನ್ನಾಗಿ ನಿರ್ವಹಣೆ ಮಾಡ್ತದೆ.
ಅದು ಚೆನ್ನಾಗಿ ನಿರ್ವಹಣೆ ಮಾಡಬೇಕಾದ್ರೆ ಅದು ಕ್ರಿಯಾಶೀಲವಾಗೇ ಇರಬೇಕು. ಅದು ಎಷ್ಟೆಷ್ಟು ಕ್ರಿಯಾಶಾಲಿಯಾಗಿ ತಾನು ತೊಡಕೊಳ್ತದ ಅಷ್ಟಷ್ಟು ಅದರ ಕಾರ್ಯನಿರ್ವಹಣೆ ಅಚ್ಚುಕಟ್ಟಾಗಿರ್ತದೆ. ಆ ಮನಸ್ಸು ಜಡವಾಗಿ ಬಿಟ್ಟರೆ, ಈ ಉದಾಹರಣೆಗೆ ಮನುಷ್ಯ ಕೂತಲ್ಲೇ ಕೂತ್ಬಿಟ್ರೆ ಏನಾಗ್ತಾನೆ? ಅಲಸ್ಯ ಆಗ್ತಾನೆ ಅಲ್ವಾ? ಸೋಮಾರಿ ಆಗ್ತಾನೆ, ಹೌದಲ್ಲ? ಸೊ ಮನುಷ್ಯ ಯಾವಾಗಲೂ ಈ ರೀತಿಯ ಅಡ್ಮಿನಿಸ್ಟ್ರೇಟಿವ್ ವರ್ಕ್, ಮನಸ್ಸು ಅಂದರೆ ಅದೊಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಅದೊಂದು ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಂಗೆ, IAS, prime minister, chief minister ಇದ್ದಂಗೆ ಸುತ್ತೆಲ್ಲ ಅದು ಆಡಳಿತ ನೋಡ್ತಿರ್ತದೆ ಮತ್ತು ಹೊರ ಜಗತ್ತಿನ ಸಂಬಂಧವನ್ನು ಗಮನಿಸ್ತಿರ್ತದೆ. ಮನೆಗೆ ಯಾರು ಬರ್ತಾರ ಹೋಗ್ತಾರ, ನಾನು ಉದ್ಯೋಗ ಕಾಯಕ ಹೀಗೆಲ್ಲ ಏನೇನಿರ್ತದೆ ಎಲ್ಲದರ ಜೊತೆ ಇದು ನಿರ್ವಹಣೆ ಮಾಡಬೇಕಾಗಿರ್ತದೆ. ಆದದ್ದರಿಂದ ಮನಸ್ಸಿಗೆ ಜವಾಬ್ದಾರಿ ಹೆಚ್ಚಿರುವುದರಿಂದ ಎಲ್ಲ ಕಾರ್ಯಗಳನ್ನು ಅದು ನಿರ್ವಹಣೆ ಮಾಡ್ತಾ ಇರ್ತದೆ. ಆದ ಕಾರಣ ಮನಸ್ಸು ಎಲ್ಲ ಕಾರ್ಯ ನಿರ್ವಹಣೆ ಮಾಡುವಾಗ ನೀ ಅದನ್ನೂ ಮಾಡು ಮತ್ತು ಧ್ಯಾನದ ಕಡೆನೂ ಗಮನ ಕೊಡು ಅಂತ ಹೇಳ್ಬೇಕಷ್ಟೇ. ಅದೇನೂ ಮಾಡಬೇಡ, ಅದೆಲ್ಲ ಹೋಗ್ತದೆ ಅಂತೇಳಿ ಮನಸ್ಸಿನ ಮೇಲೆ ನಾವು ಆರೋಪವನ್ನು ಆಪಾದನೆಯನ್ನು ಮಾಡಬಾರ್ದು. ನಾವು ಯಾವಾಗ ಧ್ಯಾನದಲ್ಲಿ ತನ್ಮಯರಾಗ್ತೇವೆ, ನಾವು ನಮ್ಮ ಮನಸ್ಸನ್ನು ನಾವು ಎಳ್ಕೋಬೇಕು. ಕಾಯಕದಲ್ಲಿ ಹೆಂಗೆ ತನ್ಮಯರಾಗ್ತೇವೆ ಹಂಗೆ ಧ್ಯಾನದ ಕಡೆ ನಾವು ತನ್ಮಯರಾದಾಗ ಅದು ಹೌದು ಎಲ್ಲ ನಿರಾಳದ ಅಂತ ಅದು ಬಂದುಬಿಡ್ತದೆ, ನಮ್ಮ ಜೊತೆಗೆ ಬಂದುಬಿಡ್ತದೆ. ಅಂದ್ರೇನು, ಧ್ಯಾನ ಯಾವಾಗ ಆಗ್ತದೆ? ನಾವು ತನ್ಮಯತೆಗೆ ಹೋದಾಗ, ಧ್ಯಾನದಲ್ಲಿ ನಾವು ಸಂಪೂರ್ಣವಾಗಿ ನಮ್ಮನ್ನು ನಾವು ಮುಳುಗಿಸ್ಕೊಂಡಾಗ ಆಗ ಮನಸ್ಸು ಅದು ನಮ್ಮ ಜೊತೆ ಕೈ ಜೋಡಿಸ್ತದೆ. ನಾವೇ ಧ್ಯಾನ ಮಾಡುವಾಗ ಧ್ಯಾನ ಮಾಡುವುದಕ್ಕೆ ಅಲಕ್ಷ್ಯವನ್ನು ಮಾಡಿದಾಗ ಅದು ಅಯ್ಯೋ ಇವರೇ ಸರಿಯಾಗಿ ಧ್ಯಾನ ಮಾಡೋಕ್ಕೆ ಮನಸ್ಸು ಕೊಡುವಲ್ರು ಅಂತ ಅದೇನು ಮಾಡ್ತದೆ, ಆಯ್ತು ಅದು ಹೆಂಗೆ ಮಾಡ್ತಾರೆ ಮಾಡಲಿ, ಆಮೇಲೆ ನೋಡೋಣ ಅಂತದ್ದು. ಸೊ ಹೀಗೆ ಮನಸ್ಸು ಮತ್ತು ಧ್ಯಾನದ ಸಂಬಂಧಗಳನ್ನು ಇದುವರೆಗೆ ವಿವರಿಸ್ದೆ. ಸೊ ಮನಸ್ಸು ಅದು ಹರಿದಾಡ್ದಂಗೆ ಹರಿದಾಡಾಗಲಿ, ನಾವು ಧ್ಯಾನ ಮಾಡ್ದಂಗೆ ಮಾಡಂಗೆ ತೊಡ್ಕೋಬೇಕು. ಇಂಥ ಮನಸ್ಸಿಗೆ ದಂಡನಾಯಕ ಭಕ್ತಿ ಭಂಡಾರಿ ಕೊಂಡಗುಳಿ ಕೇಶಿರಾಜರು ಏನ ಬಸವಣ್ಣವ್ರು ಆರೋಪ ಮಾಡ್ತಾರಲ್ಲ, ಎನ್ನ ಮನಸ್ಸು ಚಿತ್ತ ಅತ್ತಿಯ ಹಣ್ಣು ನೋಡಯ್ಯ, ಮರನೇರಿದ ಮರ್ಕಟ ಮಂಗ ಅಂತ. ಹಾಗೆ ಇವರು ದಂಡನಾಯಕ ಕೇಶಿರಾಜರು ಕೂಡ ಕಂದಪದ್ಯದಲ್ಲಿ ಹೇಳ್ತಾರೆ, ಎನ್ನ ವಶವಲ್ಲ ಮನವಿದು, ನಿನ್ನ ಪದಂಗಳ ನೆನೆಯಲಿಯದು, ತಾನಿದು ನಿನ್ನ ವಶವೆಂಬುದರಿತೆಂ ನಿನ್ನಂ ನೆನೆವಂತೆ ಪೇಳ ಮನ ಕಾಣತಿಯಂ. ದಂಡನಾಯಕ ಕೇಶಿರಾಜರು ಪರಮಾತ್ಮನಲ್ಲಿ ಬೇಡ್ಕೊಳ್ತಾರೆ, ಈ ಮನಸ್ಸು ನನ್ನ ವಶ ಅಲ್ಲಪ್ಪ, ಅದು ನಿನ್ನ ವಶ. ನೀನು ಮನಸ್ಸಿಗೆ ಆಜ್ಞೆ ಮಾಡೋ ಪರಮೇಶ್ವರ, ನಿನ್ನ ಪದಂಗಳ ನೆನೆಯಲ್ಲಿ ಈಯದು. ಪರಮೇಶ್ವರ, ನಾನು ನಿನ್ನ ಪಾದಗಳ ನೆನೆಬೇಕಂತ ನಾನು ಅನ್ಕಂತೀನಿ, ಆದರೆ ಇದೇನು ಮಾಡ್ತದ? ನೆನೆಯಲೀಯದು. ತಾನದು ನಿನ್ನ ವಶವೆಂಬುದರಿತಂ. ಈ ಮನಸ್ಸಿದೆಯಲ್ಲ, ಇದು ನಿನ್ನ ಅಧೀನ. ಆದ ಕಾರಣ ಪರಮೇಶ್ವರನೇ ಅರಿತೆಂ ನಿನ್ನಂ ನೆನವಂತೆ ಪೇಳ್ಮನ ಕಾಣತೀಯ. ನನ್ನ ಮನಸ್ಸಿಗೆ ನೀನೇ ಆಜ್ಞೆ ಮಾಡಿಬಿಡು ಪರಮೇಶ್ವರ. ಎಷ್ಟು ಚೆನ್ನಾಗಿ ಹೇಳ್ತಾರೆ ದಂಡನಾಯಕ ಕೇಶಿರಾಜರು. ನಾನು ಧ್ಯಾನ ಮಾಡ್ಬೇಕಂತೀನಿ, ಮನಸ್ಸು ನನ್ನ ಮಾತನ್ನು ಕೇಳ್ತಾ ಇಲ್ಲ, ನಾನು ಗೊತ್ತಾಗೋಯ್ತು ನನಗೆ. ನನ್ನ ಮನಸ್ಸಿಗೆ ನೀನು ಆಜ್ಞೆ ಮಾಡಿದರೆ ಅದು ನಿನ್ನ ಪಾದಗಳನ್ನು ನೆನೀತದೆ. ನೀನೇ ನನ್ನ ಮನಸ್ಸಿಗೆ ಆಜ್ಞೆ ಮಾಡು, ಆಣತಿಯನ್ನು ಕೊಡು, ಅಪ್ಪಣೆಯನ್ನು ಕೊಡು. ಹೀಗೆ ದಂಡನಾಯಕ ಕೇಶಿರಾಜರು ಕೂಡ ಎನ್ನ ಮನವಲ್ಲ ವಸವಿದು ಅಂತ ಹೇಳ್ತಾರೆ. ಹೀಗೆ ಮನಸ್ಸನ್ನು ಯಾರ್ಯಾರು ಈ ಬದುಕಿನಲ್ಲಿ ಧ್ಯಾನ, ತಪಸ್ಸು, ಭಕ್ತಿ, ಅನುಷ್ಠಾನ ಇವುಗಳನ್ನೆಲ್ಲ ಮಾಡ್ಕೊತ ಬಂದಿದ್ದಾರೆ, ಅವರೆಲ್ಲರೂ ಕೂಡ ಈ ಮನಸ್ಸಿನ ಬಗ್ಗೆ ಈ ರೀತಿಯಾಗಿ ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಿ ಮಾಡಿದ್ದಾರೆ. ದಂಡನಾಯಕ ಕೇಶಿರಾಜರು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಇನ್ನೊಂದು ಕಂದಪದ್ಯದಲ್ಲಿ ಹೇಳ್ತಾರೆ, ಎನ್ನ ಮನವೆಂಬ ಶುಕನಂ ನಿನ್ನ ಅಗ್ಗದ ಭಕ್ತಿ ವನಿತೆ ಕೈ ಬಿಡಿದು ಒಯ್ದು ಶಿವ ಎನ್ನು ಎಂದು ಓದಿಸಿ ನಿಜ ಪಾದೋನ್ನತಿಯ ಪಂಜರದೊಳು ಎಂದು ಸೆರೆ ಇಟ್ಟಪಳು. ಇಲ್ಲಿ ದಂಡನಾಯಕ ಕೇಶಿರಾಜರು ಹೇಳ್ತಾರೆ, ನನ್ನ ಮನಸ್ಸು ಎನ್ನುವ ಗೃಹಿಣಿ, ನನ್ನ ಮನಸ್ಸು ಎನ್ನುವ ಗೃಹಿಣಿ ನಿನ್ನ ಪಾದ, ಎನ್ನ ಮನವೆಂಬ ಶುಕನಂ ನಿನ್ನ ಅಗ್ಗದ ಭಕ್ತಿಯ ವನಿತೆ. ನನ್ನ ಮನಸ್ಸು ಒಂದು ಗಿಳಿ, ಈ ಗಿಳಿಯನ್ನ ಭಕ್ತಿ ಎನ್ನುವ ಗೃಹಿಣಿ ಆ ಭಕ್ತಿಯ ಪಂಜರದಲ್ಲಿ ಇಟ್ಟು ಪಿಡಿದೊಯ್ದು ಶಿವ ಎನ್ನು ಎಂದು ಓದಿಸಿ ನಿಜ ಪಾದೋನ್ನತಿಯ ಪಂಜರದೊಳು ಎಂದು ಸೆರೆ ಇಟ್ಟಪಳು. ಭಕ್ತಿ ಎನ್ನುವ ಗೃಹಿಣಿ ನಿನ್ನ ಪಾದದ ಪಂಜರ ಎನ್ನುವ ಪಾದ ಕಮಲದ ಪಂಜರದಲ್ಲಿ ನನ್ನ ಮನಸ್ಸು ಎನ್ನುವ ಗಿಳಿಯನ್ನು ಯಾವಾಗ ಅಲ್ಲಿ ಸೆರೆಯಿಟ್ಟು ಶಿವ ಎನ್ನಂದು ಓದಿಸು ಎಂಬುದಾಗಿ ಆ ವನಿತೆ, ಭಕ್ತಿ ವನಿತೆ ನನಗೆ ಹೇಳುವಂತೆ ಕೃಪೆ ಮಾಡು ಪರಮೇಶ್ವರ ಎಂಬುದಾಗಿ ದಂಡನಾಯಕ ಕೇಶಿರಾಜರು ಹೇಳುತ್ತಾರೆ. ಸೊ ಈ ಎರಡೂ ಕಂದ ಪದ್ಯಗಳಲ್ಲಿ ಮನಸ್ಸಿಗೆ ನೀನು ಅಪ್ಪಣೆ ಕೊಡು, ನೀನು ಶಿವ ಅಂತ ಓದಿಸು ನನ್ನ ಮನಸ್ಸಿಗೆ. ಭಕ್ತಿ ಎನ್ನುವ ವನಿತೆ ನನ್ನನ್ನು ನಿನ್ನ ಪಾದ ಪಂಜರ ಎನ್ನುವಲ್ಲಿ ಈ ಮನಸ್ಸು ಎನ್ನುವ ಗಿಳಿಯನ್ನು ಇಡಲಿ, ಶಿವ ಎಂದು ಗಿಳಿ ಓದಲಿ ಎಂಬುದಾಗಿ ಕೇಶಿರಾಜರ ಕಂದ ಪದ್ಯದಲ್ಲಿ ಹೇಳುತ್ತಾರೆ. ಈ ವಚನ ತದ್ವತ್ತಾಗಿ ಬಸವಣ್ಣನವರಲ್ಲಿ ಪ್ರಕಟವಾಗಿದೆ. ಅವರು ವಚನದಲ್ಲಿ ಹೇಳ್ತಾರೆ, ಈ ವಚನ, ಈ ಕಂದ ಪದ್ಯವೇ ಬಸವಣ್ಣವರೊಂದು ವಚನ ಆಗಿದೆ. ಗಿಳಿಯ ಹಂಜರವಿಕ್ಕಿ ಸೊಡರಿಂಗೆಣ್ಣೆಯ ನೆರೆದು ಬರುವ ಹಾರುತ್ತಿದ್ದ ನೆಲಗವ್ವ, ಶಿವ ಎಂದು ಬಾಗಿಲ ಮುಂದೆ ನಿಂದಡೆ ಓಗೊಟ್ಟೆನು ಎಲೆಗೆ ಅವ್ವ. ಬಸವಣ್ಣನವರು ದಂಡನಾಯಕ ಕೇಶಿರಾಜರ ಆ ಭಕ್ತಿ ವನಿತೆ ಎನ್ನ ಮನಸ್ಸು ಎನ್ನುವ ಗಿಳಿಯನ್ನ ಶಿವಪಾದ ಎನ್ನುವ ಪಂಜರದಲ್ಲಿ ಸೆರೆಯಿಟ್ಟು ಶಿವ ಅಂತ ಓದಿಸ್ಲಿ ಅಂತ ಹೇಳಿದರೆ, ಅದೇ ರೀತಿಯಾಗಿ ಆ ವಚನದಿಂದ, ಆ ಕಂದಪದ್ಯದಿಂದ ಪ್ರಭಾವಿತರಾಗಿ ಬಸವಣ್ಣನವರು ಈ ರೀತಿಯಾಗಿ ವಚನ ಬರೆದಿದ್ದಾರೆ. ಗಿಳಿಯ ಹಂಜರವಿಕ್ಕಿ ಸೊಡರಿಂಗೆ ಎಣ್ಣೆಯ ನೆರೆದು ಬತ್ತಿಯ ನಿಕ್ಕಿ ಬರುವ ಹಾರುತ್ತಿದ್ದೆನು ಎಲೆಗೆ ಅವ್ವ, ತರಗೆಲೆ ಗಿರಿಕೆಂದಡೆ ಹೊರಗನಾಲಿಸುವೆ, ಅಗಲಿದನು ಎಂದು ಎನ್ನ ಮನ ದಿಗಿಲೆಂದಿತ್ತು ಎಲೆಗವ್ವ, ಕೂಡಲ ಸಂಗನ ಶರಣರು ಬಂದು ಬಾಗಿಲ ಮುಂದೆ ನಿಂದು ಶಿವ ಎಂದಡೆ ಸಂತೋಷ ಪಟ್ಟೆನು ಎಲೆಗ ಅವ್ವ. ಇಲ್ಲಿ ಒಬ್ಬ ಗೃಹಿಣಿ ತನ್ನ ಗಂಡನ ಬರುವಿಗಾಗಿ ಕಾತೊರಿತಾ ಇರ್ತಕ್ಕಂಥ ರೂಪಕವನ್ನು ವಚನದಲ್ಲಿ ಕೊಡ್ತಾರೆ. ರೂಪಕ ಮಾಡಿ ಹಾಗೆ ಶಿವಭಕ್ತರು, ಒಬ್ಬ ಗೃಹಿಣಿ ತನ್ನ ಪತಿಯ ಆಗಮನಕ್ಕಾಗಿ ಹೇಗೆ ಕಾಯ್ದುಕೊಂಡಿರ್ತಾಳೆಯೋ, ಗಿಳಿಯನ್ನು ಪಂಜರದಲ್ಲಿಟ್ಟು ಶಿವ ಶಿವ ಅಂತ ಓದಿಸಿ ತನ್ನ ಗಂಡನಿಗಾಗಿ ಕಾಯ್ತಾ ಇರ್ತಾಳೆಯೋ, ಹಾಗೆ ನಾನು ಗಿಳಿಯ ಹಂಜರವಿಕ್ಕಿ, ಗಿಳಿ ನನ್ನ ಭಕ್ತಿ ಎನ್ನುವ ವನಿತೆಯನ್ನು, ಮನಸ್ಸನ್ನು, ಗಿಳಿಯನ್ನು ಭಕ್ತಿಯನ್ನು ಪಂಜರದಲ್ಲಿಟ್ಟು ಶಿವ ಶಿವ ಅಂತ ಓದಿಸ್ತಾ ಇದ್ದೇನೆ. ಆಗ ಗಿಳಿ ಶಿವ ಶಿವ ಅಂತ ಓದ್ತಾ ಇದೆ. ಯಾವಾಗ ಶಿವಶರಣರು ಬಂದು ಬಾಗಿಲ ಮುಂದೆ ನಿಂದು ಶಿವ ಅಂದರೆ ಆಗ ಸಂತೋಷ ಪಟ್ಟಿದೆ ಅಂತಾರೆ. ಅಂದ್ರೇನು, ಅಲ್ಲಿ ಕೇಶಿರಾಜರು ನನ್ನ ಭಕ್ತಿ ವನಿತೆ ನನ್ನಿಂದ ಶಿವ ಶಿವ ಅಂತ ಓದಿಸ್ಲಿ, ಗಿಳಿ ಎನ್ನುವ ಮನಸ್ಸನ್ನು ಭಕ್ತಿಯನ್ನು ಪಂಜರದಲ್ಲಿ ಇಡಲಿ ಅಂತ ಅಂದರೆ, ಇಲ್ಲಿ ಬಸವಣ್ಣನವರು ಇಲ್ಲಿ ಆ ಭಕ್ತಿ ಪಂಜರದಲ್ಲಿ ಗಿಳಿಯನ್ನು ಇಟ್ಟು ಅದಕ್ಕೆ ಶಿವ ಶಿವ ಅಂತ ಹೇಳ್ತಾ ಶಿವಶರಣರಿಗಾಗಿ ದಾರಿ ಕಾಯ್ತಾ ಇದ್ದಾರೆ. ಶಿವಶರಣರು ಬಂದಾಗ ಶಿವ ಅಂದಾಗ ನಾನು ಸಂತೋಷಪಟ್ಟೆ ಅನ್ನೋ ರೂಪಕವನ್ನು ಒಬ್ಬ ಗೃಹಿಣಿ ಮನೆಯಲ್ಲಿ ಅಣತೆ ಹಚ್ಚಿಟ್ಟು ಗಂಡನ ಆಗಮನಕ್ಕೆ ಕಾಯ್ತಾ ಇರ್ತಾಳಲ್ಲ, ಹಾಗೆ ನಾನು ಶಿವಭಕ್ತರ ಆಗಮನಕ್ಕೆ ಕಾಯ್ತಾ ಇದ್ದೇನೆ ಅಂತ ರೂಪಕವನ್ನು ಕೊಡ್ತಾರೆ. ಅಲ್ಲಿ ಕೇಶಿರಾಜರು ಶಿವ ಶಿವ ಅಂತ ಓದಿಸು ಅಂದರೆ ಇವರು ಗಿಳಿಗೆ ಶಿವ ಶಿವ ಅಂತ ಓದಿಸ್ತಾರೆ. ಓದಿಸ್ಕೊಂಡು ಪಂಜರದಲ್ಲಿಟ್ಟು ಆಗಮನಕ್ಕಾಗಿ, ಭಕ್ತರ ಆಗಮನಕ್ಕಾಗಿ ಶಿವ ಅಂತ ಭಕ್ತರು ಕರೆಯುವುದಕ್ಕಾಗಿ ಕಾಯ್ತಾ ನಿಂತಿರ್ತಾರೆ. ಕೇಶಿರಾಜರು ತನ್ನ ಮನಸ್ಸು ಎನ್ನುವ ಗಿಳಿ ಸದಾ ಶಿವಪಾದ ಅನ್ನುವ ಭಕ್ತಿ ಪಂಜರದಲ್ಲಿ ಇದ್ದು ಶಿವ ಶಿವ ಅಂತ ಸದಾ ಸ್ಮರಣೆ ಮಾಡ್ತಾ ಇರಲಿ. ಅಂದರೆ ಈಗ ಆ ವಚನದಲ್ಲಿ ಪ್ರಭಾವಿತರಾಗಿರೋದಾಯಿತು. ಆದರೆ ಇಲ್ಲಿ ಮನಸ್ಸನ್ನು ತನ್ಮಯಗೊಳಿಸೋಕ್ಕೆ ಕೇಶಿರಾಜರಾಗಲಿ ಬಸವಣ್ಣನವರಾಗಲಿ ಮಾಡಿಕೊಂಡಂಥ ನಿರ್ಧಾರ ಏನಪ್ಪ ಅಂತೇಳಿದರೆ, ಹೊಯ್ದಾಡುವ ಮನಸ್ಸು ಎನ್ನುವ ಸುಖಕ್ಕೆ ಗಿಳಿಗೆ ಶಿವ ಶಿವ ಅಂತ ಓದಿಸು, ಮನಸ್ಸು ಎನ್ನುವ ಗಿಳಿಗೆ ಶಿವ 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 ಅಂತ ಸ್ಮರಣೆ ಮಾಡು, ಮತ್ತೆ ಮತ್ತೆ ಧ್ಯಾನ ಮಾಡು, ಮತ್ತು ಬಾಗಿಲಿಗೆ ಬರದಂಥವರು ಕೂಡ ಶಿವ ಶಿವ ಅಂತ ಕರೆಯಲಿ. ಅಂದ್ರೇನು, ನನ್ನ ಕಿವಿಯ ಮೇಲೆ ಶಿವನ ಮಂತ್ರ ಬೀಳ್ತಾ ಇರಲಿ, ಶಿವನ ಹೆಸರು ಬೀಳ್ತಾ ಇರಲಿ, ನನ್ನ ಕಣ್ಣೆ ಮುಂದಿರುವ ಮನಸ್ಸು ಎನ್ನುವ ಗಿಳಿ ಯಾವಾಗಲೂ ಶಿವ ಶಿವ ಅಂತ ಜಪ ಮಾಡ್ತಾ ಇರಲಿ, ಆಗ ನಾನು ಶಿವ ಧ್ಯಾನದೊಳಗೆ ತನ್ಮಯಲಾಗಲಿಕ್ಕೆ ಸಾಧ್ಯ, ಇಲ್ಲದೆ ಹೋದರೆ ತನ್ಮಯತೆ ಸಾಧ್ಯವಿಲ್ಲ. ಅಂದ್ರೇನು, ಧ್ಯಾನ ನಮಗೆ ಯಾವಾಗ ಸಾಧ್ಯ ಆಗ್ತದೆ ಎನ್ನುವುದನ್ನು ಇಲ್ಲಿ ಮೂರು ಚಿತ್ರಣದ ಮೂಲಕ ನಾವು ಕಾಣಬಹುದು. ಒಂದೇನು, ಭಕ್ತಿ ಶಿವಪಾದದ ಪಂಜರದಲ್ಲಿ ಮನಸ್ಸೆನ್ನುವ ಗಿಳಿಯನ್ನು ಇಟ್ಟು ಶಿವ ಶಿವ ಅಂತ ಸಾಧಕ ಭಕ್ತನಾದವನು ಹೇಳಿಸೋದು. ಇನ್ನೊಂದು, ಗೃಹಿಣಿ ತನ್ನ ಪತಿಯ ಆಗಮನಕ್ಕಾಗಿ ಮನೆಯಲ್ಲಿ ದೀಪ ಹಚ್ಚಿಟ್ಟು ಅಡಿಗೆ ಮಾಡಿಕೊಂಡು ಕಾಯ್ತಾ ಇರುವಾಗೆ ನಾನು ಒಬ್ಬ ಸದ್ಭಕ್ತನಾಗಿ ನನ್ನ ಮನಸ್ಸು ಎನ್ನುವ ಗಿಳಿಯನ್ನು ಒಂದು ಪಂಜರದಲ್ಲಿ, ಭಕ್ತಿ ಪಂಜರದಲ್ಲಿ ಇಟ್ಟು ಆ ಮನಸ್ಸು ಎನ್ನುವ ಗಿಳಿಗೆ ಶಿವ ಶಿವ ಅಂತ ಓದಿಸ್ತಾ ಇದ್ದೇನೆ. ಯಾಕೆ? ಶಿವಭಕ್ತರು ಶಿವಾನುಭವಕ್ಕಾಗಿ ದಾಸೋಹಕ್ಕಾಗಿ ಬಂದಂಥವರು, ಅವರು ಶಿವ ಶಿವ ಎನ್ನುವ ವಾಣಿ ನನ್ನ ಕಿವಿ ಮೇಲೆ ಬೀಳಲಿ.
ಅಂದರೆ ಇಲ್ಲಿ ಧ್ಯಾನ ಯಾವಾಗ ಆಗ್ತದೆ ಅಂತೇಳಿದರೆ, ನಮ್ಮ ಮನಸ್ಸು ಧ್ಯಾನವನ್ನು ಮಾಡ್ತಾ ಇರಬೇಕು, ನಮ್ಮ ನಾಲಿಗೆಯೂ ಶಿವ ಶಿವ ಅಂತ ಹೇಳ್ತಾ ಇರಬೇಕು, ನಮ್ಮ ಕಿವಿಯೂ ಶಿವ ಶಿವ ಎನ್ನುವ ವಾಣಿಯನ್ನು ಕೇಳ್ತಾ ಇರಬೇಕು. ಅಂದ್ರೇನು, ನಮ್ಮ ಪಂಚೇಂದ್ರಿಯಗಳು ಕೂಡ ಮನಸ್ಸು ಹೇಗೆ ಶಿವ ಅನ್ಬೇಕು ಭಕ್ತಿಯಲ್ಲಿ ತನ್ಮಯವಾಗ್ತವೆಯೋ ಹಾಗೆ ನಮ್ಮ ಪಂಚೇಂದ್ರಿಯಗಳು ಅಂತಃಕರಣಗಳು ಕೂಡ ಭಕ್ತಿಯಲ್ಲಿ ತನ್ಮಯವಾದಾಗ ನಮಗೆ ಮನಸ್ಸು ಧ್ಯಾನದಲ್ಲಿ ತಲ್ಲೀಯವಾಗ್ತದೆ, ಏಕಾಗ್ರತೆ ಬರ್ತದೆ ಎನ್ನುವುದು ಇವರ ಈ ಕಂದಪದ್ಯ ಮತ್ತು ವಚನಗಳಿಂದ ವೇದ್ಯ ಆಗ್ತದೆ. ಮನಸ್ಸನ್ನು ತನ್ಮಯಗೊಳಿಸಿಕೊಳ್ಳುವುದಕ್ಕಾಗಿ ಅವರು ಕಂಡುಕೊಂಡಂಥ ದಾರಿ ಯಾವುದು? ಒಂದು, ಮನಸ್ಸು ಯಾವಾಗಲೂ ಶಿವ ಶಿವ ಅಂತ ಸ್ಮರಣೆ ಮಾಡೋದು. ಇನ್ನೊಂದು, ಕಿವಿ ಮೇಲೆ ಕೂಡ ಶಿವ ಶಿವ ಎನ್ನುವ ವಾಣಿಯೇ ಬೀಳ್ತಾ ಇರೋದು. ಮತ್ತು ಕಣ್ಣುಗಳು ಕೂಡ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಟುಕೊಂಡು ಶಿವನನ್ನು ನೋಡ್ತಾ ಇರೋದು. ಅಂದ್ರೇನು, ನಮ್ಮ ಬಹಿರಿಂದ್ರಿಯಗಳು ಮತ್ತು ಅಂತರಿಂದ್ರಿಯಗಳು ಕೂಡ ಶಿವಭಕ್ತಿಯಲ್ಲಿ ತನ್ಮಯವಾದಾಗ ಮನಸ್ಸು ಕೂಡ ಅಲ್ಲಿ ತನ್ಮಯವಾಗುವುದು ಸುಲಭ, ಸರಳ. ಆಗ ನಮಗೆ ದೈವಾನುಗ್ರಹವನ್ನು ಪಡೆದುಕೊಳ್ಳುವುದು ಸಾಧ್ಯ ಎನ್ನುವುದನ್ನು ಬಸವಣ್ಣನವರ ವಚನ, ಕೇಶಿರಾಜರ ಕಂದಪದ್ಯ ನಮಗೆ ಮನದಟ್ಟು ಮಾಡಿಕೊಡುತ್ತದೆ. ಯಾರು ಇದುವರೆಗೆ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ ಇರುತ್ತೆ, 20 ಜನಕ್ಕೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಏನಿದೆ ಅಲ್ಲ, ಇದರ ಬಗ್ಗೆ ನೀವು ಕಾಮೆಂಟ್ ಮಾಡಿ. ನೀವು ಯಾರ್ಯಾರಿಗೆ ವಾಟ್ಸಪ್ ಮಾಡಿರ್ತೀರಿ ಅವ್ರಿಗೂ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೇಳಿ. ನಿಮ್ಗೆ ಎಂತೆಂತಹ ವಿಡಿಯೋಗಳು ಬೇಕು ಕೇಳಿ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ವಿಚಾರವಾಗಿ, ಆ ಭಕ್ತಿ ಜ್ಞಾನ ಅನುಭವ ವಿಚಾರವಾಗಿ, ಯೋಗ ಆರೋಗ್ಯ ವಿಚಾರವಾಗಿ ನಮಗೆ ತಿಳಿಸಿಕೊಡುತ್ತೇವೆ.